ಅವರಿಗೆ ಇನ್ನೇನೂ ಇಲ್ಲ. ಅವರಿಗೆ ಪದೇ ಪದೇ DK ರವಿಯವರ ವಿಚಾರವನ್ನು, ಅವ್ರ ಮೇಲೆ ಅಭಿಮಾನನೂ ಇಲ್ಲ, ಎಂಥದ್ದು ಇಲ್ಲ. ಆ ವ್ಯಕ್ತಿಗೆ ಅಭಿಮಾನ ಬರಬೇಕು ಅಂತಿದ್ರೆ 2015ರಲ್ಲಿ ಈ ಥರ ಈ ಕ್ಷೇತ್ರದ ಶಾಸಕರಾಗಿದ್ದರು, ಅವತ್ತೇ ಅಭಿಮಾನವನ್ನು ತೋರಿಸ್ಬೋದಿತ್ತು. ಅವತ್ತೇ ಇವತ್ತೇನು ಪುತ್ಥಳಿ ಮಾಡಬೇಕು ಅಂತ ಇದ್ದೀನಿ, ಅವರ ಸಮಾಧಿ ಪುತ್ಥಳಿ ನನ್ನ ಕ್ಷೇತ್ರದಲ್ಲಿ ಆಗಬೇಕು ಅಂತ ಹೇಳಿ ಒಂದು ನಾಟಕಗಳನ್ನು ಮಾಡ್ತಾರಲ್ಲ, ಈ ಅಭಿಮಾನ ಅವತ್ತೇ 2015ರಲ್ಲೂ ಅವರೇ ಶಾಸಕರಿದ್ರು ಈ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದಲ್ಲಿ, ಅವತ್ತೇ ಮಾಡಬಹುದಿತ್ತು. ಅವತ್ತು ನಾನು ರಾಜಕಾರಣದಲ್ಲಿ ಇರಲಿಲ್ವಲ್ಲ, ಅವತ್ತು DK Ravi ಅಪ್ರಸ್ತುತ ಅವರಿಗೆ. ಇವತ್ತು ನಾನು ರಾಜಕಾರಣದಲ್ಲಿದ್ದೀನಿ, ನನ್ನನ್ನು ಕುಗ್ಗಿಸ್ಬೇಕು, ನನಗೆ ಮನಸ್ಸಿಗೆ ಘಾಸಿ ಮಾಡಬೇಕು, ಇದು ಒಂದೇ ಉದ್ದೇಶದಿಂದ ಪದೇ ಪದೇ DK ರವಿ ಅವರು ಬದುಕಿದ್ರೆ, DK ರವಿ ಅವರು ಬದುಕಿದ್ರೆ, ಸ್ವಾಮಿ DK ರವಿ ಅವರು ಬದುಕಿದ್ರೆ ನನ್ನ ಜೀವನ ಹೆಂಗಿರ್ತಿತ್ತು ಅಂತ ನನಗೂ ಗೊತ್ತು. ನೀವು ಹೇಳಬೇಕಾಗಿರೋ ಅವಶ್ಯಕತೆ ಇಲ್ಲ ನನಗೆ. ನೀವು ಉಪಯೋಗಿಸ್ತಾ ಇರೋದು ಯಾಕೆ? ಒಬ್ಬ ಜೀವಂತ ಇಲ್ಲದೆ ಇರೋಂಥ ಮನುಷ್ಯನ, ನಿಮಗೆ ಸಂಬಂಧನೇ ಇಲ್ಲದೆ ಇರೋ ವ್ಯಕ್ತಿಯ ಬಗ್ಗೆ ನೀವು ಇಷ್ಟೊಂದು ಮಾತಾಡ್ತಿದ್ದೀರಾ ಅಂತಂದ್ರೆ, ನೀವು ಇಷ್ಟೆಲ್ಲ ಮಾತಾಡ್ತಿರೋ ಉದ್ದೇಶ ಏನು? ಒಂದು ಹೆಣ್ಣುಮಗಳಿಗೆ ಆಕೆಯ ತೀರಿ ಹೋದ ಗಂಡನನ್ನ ನೆನಪಿಸಿ, ಪದೇ ಪದೇ ನೆನಪಿಸಿ ಆಕೆಯನ್ನ ಕುಗ್ಗಿಸ್ಬೇಕು, ಆಕೆಯ ಮನಸ್ಸನ್ನ ಘಾಸಿಗೊಳಿಸಿ ಆಕೆ ನಾಲ್ಕು ಗೋಡೆಗಳ ಮಧ್ಯೆ ಸೇರ್ಕೋಬೇಕು ಅನ್ನೋಂಗೆ ಮಾಡಬೇಕು, ಆಕೆ ಆಚೆಗಡೆ ಬಂದು ನಿಮ್ಮ ವಿರುದ್ಧ ಹೋರಾಟವನ್ನ ಮಾಡಬಾರ್ದು. ಇದು ಒಂದೇ ಉದ್ದೇಶ. ರಾಜಕಾರಣದ ಅತ್ಯಂತ ಕೀಳು ಮಟ್ಟದ ರಾಜಕಾರಣದ ಉದ್ದೇಶ ಬಿಟ್ರೆ ಬೇರೆ ಯಾವುದೂ ಇಲ್ಲ ಇದರಲ್ಲಿ.